ಮೆಣಸಿನ್ಕಾಯಿನಿಂದ ವಾಮಾಚಾರ ಮಾಡೋಕ್ಕಾಗತ್ತೆ. ಮೆಣಸಿನ್ಕಾಯಿ ನಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತಾ? ಬೀರುತ್ತೆ ಅಂತ ಹೇಳಿ ಒಬ್ಬ ಗುರೂಜಿ ಒಬ್ಬ ವ್ಯಕ್ತಿಗೆ ಭಯಪಡಿಸ್ತಾನೆ. ಆ ಭಯವೇ ಅವನ ಜೀವನದಲ್ಲಿ ಜೀವನವನ್ನು ಬರ್ಬಾರ್ದು ಮಾಡುತ್ತೆ. ನೀವು ನೋಡಿ, ನೋಡಿ, ಮೆಣಸಿನಕಾಯಿ ಮನುಷ್ಯನಿಗೆ ಆಹಾರಕ್ಕಾಗಿ ಬೇಕು, ಪಾಸಿಟಿವ್ ಬದುಕಕ್ಕಾಗಿ ಬೇಕು. ಅದೇ ಮೆಣಸಿನ್ಕಾಯಿ ಮನುಷ್ಯನನ್ನು ಕೆಡಿಸ್ಬಿಡುತ್ತೆ ಅನ್ನೋದಕ್ಕೆ ಆತ ತನ್ನ ಮನಸ್ಸಿನಲ್ಲಿ ಇಟ್ಕೊಂಡಂಥ ಪರಿಣಾಮ ಅವನ ದುಷ್ಪರಿಣಾಮಕ್ಕೆ ಕಾರಣ ಆಗುತ್ತೆ. ನೋಡಿ, ಅವನು ಪದೇ ಪದೇ ಏನಾಗುತ್ತೆ,
ಹ್ಞೂ ಯಾಕೆ ಹಿಂಗೆ ಮಾಡ್ತಾನೆ? ಹೋಗ್ತಾನೆ ಬರ್ತಾನೆ, ಬೆಳಗ್ಗೆಯಿಂದ ಇದೇ ಥರ ಮಾಡ್ತಾವನಲ್ಲ. ಹ್ಞೂ ನೋಡ್ಬೇಕು ಏನು ಮಾಡ್ತಾನೆ ಅಂತ. ಹ್ಞೂ ಇವತ್ತು ಕಂಡಿಡಿತೀನಿ ಏನು ಮಾಡ್ತಾನೆ ಅಂತ.
ಆ ಹುಡುಗ ಹೊರಗಡೆಗೆ ಹೋದರೆ, ಮನೆಯಿಂದ ಹೊರಗಡೆಗೆ ಹೋದರೆ, ಮನೆ ಒಳಗಡೆ ಇದ್ದರೆ ಅವನ ಇನ್ನರ್ಸ್ ಒಳಗಡೆ, ಅವನ ಸೊಂಟದ ಕೆಳಗಡೆ ಹಿಂದ್ಗಡೆ ತಟ್ಟೆ ಹಾಕೊಂಡು ಮಲಗ್ತಾನೆ ಕಣ್ರಿ. ಇದು ಇವತ್ತು ಕೂಡ ನಡೀತಾ ಇದೆ.
ಹ್ಮ್, ಏನೋ ಮಾಡ್ಕೊತಾನೆ, ಮೆಣಸಿನ್ಕಾಯಿ ಸುತ್ತಲೂ ಹಾಕ್ಕೊಂಡು ಏನೋ ಇದು ಮಾಡ್ತಾನೆ, ಒಂದು ಗೊತ್ತಾಗ್ತಾ ಇಲ್ಲ. ಏನು ಮಾಡಬೇಕು, ಏನು ಕತೆನೋ, ಯಾವ ದೇವ್ರ ಮೊರೆ ಹೋಗ್ಬೇಕು.
ಅವ್ರ ತಂದೆ ತಾಯಿ ಸುಸಂಸ್ಕೃತವಂತರು, ವ್ಯಾಪಾರಸ್ಥರು, ವಾಣಿಜ್ಯೋದ್ಯಮಿಗಳು. ಅದರಲ್ಲೂ ತಮ್ಮ ಶ್ರೀಮಂತಿಗೆ ಈ ಮಟ್ಟಕ್ಕೆ ಬರುತ್ತೆ ಅನ್ನೋದಕ್ಕೆ ಕಾರಣ ಆ ಮೆಣಸಿನ್ಕಾಯಿ ವ್ಯಾಪಾರ.
ಅಯ್ಯೋ ದೇವ್ರೇ, ಏನು ಹಣೆ ಬರ ಅಂತ ಹೇಳೋಣಪ್ಪ. ಇದ್ದೋನೊಬ್ಬ ಮಗ ಹೆಂಗಿದ್ದ, ಮೆಣಸಿನ್ಕಾಯಿ ವ್ಯಾಪಾರ ಮಾಡ್ಕೊಂಡು ಚೆನ್ನಾಗಿದ್ದ, ಚೆನ್ನಾಗಿ ಸಂಪಾದನೆ ಮಾಡೋನು. ಯಾರು ಏನು ಮಾಡಿಸಿದ್ರೋ ಗೊತ್ತಿಲ್ಲ, ಯಾಕೆ ಹಿಂಗಾದ? ಹ್ಞೂ, ಯಾವುದಕ್ಕೂ ನಮ್ಮ ಸ್ವಾಮಿಯವ್ರನ್ನ ಒಂದು ಮಾತು ಕೇಳಿಬಿಡ್ಬೇಕು. ಸ್ವಾಮಿಗಳೇ, ನನ್ನ ಮಗನಿಗೆ ಏನಾಗೋಯ್ತೋ ಏನೋ ಗೊತ್ತಿಲ್ಲ, ಮಲಗಬೇಕಾದ್ರೆ ಸುತ್ತಲೂ ಮೆಣಸಿನ್ಕಾಯಿ ಹಾಕ್ಕೊಂಡು ಮಲಗ್ತಾನೆ, ಹೋಗ್ಬೇಕಾದ್ರೆ ತಟ್ಟೆ ಹಿಂದೆ ಇಟ್ಟು ಹಿಂದೆ ಇಟ್ಕೊಂಡು ಹೋಗಿ ಹೋಗಿ ಹೋಯ್ತಾನೆ. ಅದಕ್ಕೆ ಅವನಿಗೆ ಏನಾಗಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾಂ, ಪ್ರತ್ಯಂಗಿರ ಹೋಮ ಮಾಡಿಸ್ಬೇಕು ಅಂತೀರಾ? ಆಯಿತು ಸ್ವಾಮಿಗಳೇ, ಮಗ ಸರೋತಾನೆ ಅಂತ ಅಂದರೆ ನಾನು ಇವತ್ತೇ ಮಾಡಿಸ್ತೀನಿ ಸ್ವಾಮಿಗಳೇ.
ಇಲ್ಲಿ ನೋಡಿ, ನಮ್ಮ ಹತ್ರಕ್ಕೆ ಬರೋವಷ್ಟರೊಳಗೆ ಯಾವ ಮೆಣಸಿನಕಾಯಿನಿಂದ ದೊಡ್ಡ ಆಗರ್ಭ ಶ್ರೀಮಂತರಾಗಿದ್ರೋ ಅದೇ ಮೆಣಸಿನ್ಕಾಯಿನಿಂದ ಬಂದಂಥ ದುಡ್ಡಿನಿಂದ ಎಲ್ಲ ಆ ಕಡೆ ಈ ಕಡೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಮಾಡಬಾರ್ದೆಲ್ಲ ಮಾಡಿಸಿ ಮಾಡಿಸಿ ಬರ್ಬಾರ್ದಾಗೋಗ್ಬಿಟ್ಟಿರ್ತಾರೆ. ಇನ್ ಜೀವನವೇ ಇಷ್ಟು ಅಂತ ಅನ್ಕೊಂಬಿಟ್ಟಿರ್ತಾರೆ, ಪರಿಹಾರನೇ ಇಲ್ಲ ಅಂತ ಅನ್ಕೊಂಬಿಟ್ಟಿರ್ತಾರೆ. ಇಲ್ಲಿ ಒಂದು ಸಲ ಮೆಣಸಿನ್ಕಾಯಿ ವ್ಯಾಪಾರ ಮಾಡ್ತಿದ್ದಾಗ ಯಾರೋ ಒಬ್ಬ ಮೆಣಸಿನ್ಕಾಯಿ ತಗೊಂಡೋದಂಥವನು ದುಡ್ಡು ಕೊಡಲಿಲ್ಲ, ಅಥವಾ ಇವನು ದುಡ್ಡು ಕೊಡಬೇಕಾಗಿತ್ತೇನೋ, ದುಡ್ಡು ಕೊಡೋಕ್ಕೆ ಲೇಟ್ ಆಗಿದೆ. ಅವರಿಬ್ಬರ ನಡುವೆ ದೊಡ್ಡ ಜಗಳಾಟ ಆಗುತ್ತೆ.
ಯಾಕಪ್ಪ ಏನಪ್ಪ?
ಇಲ್ಲ ಅಣ್ಣ, ಮೆಣಸಿನ್ಕಾಯಿ ಕಾಸು ಏನ್ ಆರು ಏಳು ತಿಂಗಳಾದ್ರೂ ಕೊಡ್ಬೇಕಾ?
ಏ ಕೊಡ್ತೀವಿ ಇರಪ್ಪ, ಏನ್ ಊರ್ ಬಿಟ್ಟು ಹೋಗಿದೀವ? ಆಯ್ತ್ ತಗ ಕೊಡ್ತೀವಿ, ಏನ್ ಊರಲ್ಲೇ ಇದೀವಲ್ಲ.
ಏನ್ ನಮ್ದು ಸ್ವಲ್ಪ ಅಂಗಡಿ ವ್ಯಾಪಾರ ನಡಿಬಾರ್ದು.
ಆಯ್ತಪ್ಪ ಕೊಡ್ತೀವಿ ತಗ, ಕೊಡೋಣ.
ಎಷ್ಟ್ ದಿನ ಅಂತ ಕೊಡೋದು, ಎಷ್ಟ್ ದಿನ ಅಂತ ಕೇಳೋಣ ಹೇಳು.
ಅಯ್ಯ ಕೊಡಿ, ಎಷ್ಟ್ ಕೊಡ್ಬೇಕಪ್ಪ? ಕೊಡ್ತೀವಿ ಬಿಡು. ಏನ್ ಊರ್ ಬಿಟ್ಟು ಹೋಗಿದೀವ?
ಕೊಡೋಕ್ ಕೊಟ್ಟು ನಿನ್ನ ಹತ್ರ ನಾವು ಮಾತು ಕೇಳ್ಬೇಕು. ನಾವು
ಅಲ್ಲ ಊರ್ ಬಿಟ್ಟು ಹೋಗಿದೀವ ನಾವು, ಊರಲ್ಲೇ ಇಲ್ವ? ದಿವಸ ಇಲ್ಲೇ ತಿರ್ಗಾಡ್ತೀವಿ, ಏನ್ ಕದ್ದು ಪುಚ್ಚೆ ಏನ್ ತಿರ್ಗಾಡ್ತೀವ ನಾವು?
ಕೊಡ್ಬೇಕು ನೀವು ಕಾಸ ಕೊಟ್ ಏ ಆ ಕೊಡೋಕ್ ಕೊಟ್ಬಿಟ್ಟು ನಾವು ನಿಮ್ಮ ಹತ್ರ ನಾವು ಮಾತು ಕೇಳ್ಬೇಕು.
ಆಯ್ತ್ ಕೊಡೋಣ ಬಿಡಪ್ಪ, ಅದ್ಕ್ಯಾಕೆ?
ನಾವು
ಅದ್ ಏನ್ ಮಾಡ್ತೀವಿ ವ್ಯವಹಾರ ಅಂದ್ಮೇಲೆ ಆತದ ಅವೆಲ್ಲ ಅನುಸರಿಸ್ಕೊಬೇಕು ವ್ಯವಹಾರ, ಅಂಗಡಿ ವ್ಯವಹಾರ ಮಾಡೋವಾಗ. ಹಾ.
ಆ ಜಗಳಾಟ ಎಲ್ಲಿಗೆ ಹೋಗುತ್ತೆ ಅಂದರೆ ಅವ್ರ ಆ ಹುಡುಗನ ಜೀವನವನ್ನೇ ಬರ್ಬಾರ್ದು ಮಾಡಿರುತ್ತೆ. ಯಾಕೆಂದರೆ ಆತ ಹೇಳಿರ್ತಾನೆ, ಆ ಮೆಣಸಿನ್ಕಾಯಿಯಿಂದ ನಿನಗೆ ವಾಮಾಚಾರ ಮಾಡಿಸ್ತೀನಿ ಅಂತ.
ಅದು ಗುದದ್ವಾರಕ್ಕೆ ಬಿಟ್ಬಿಡ್ತೀನಿ ದೇಹದ ಅಂತ ಹೇಳಿ ಏನೋ ಹೇಳ್ಬಿಟ್ಟಿರ್ತಾನೆ. ನೀನು ತಿಕ್ಕಕ್ಕೆ ಬಿಡ್ತೀನಿ ಮೆಣಸಿನ್ಕಾಯಿನ ಅಂತ ಹೇಳಿರ್ತಾನೆ. ಅದಕ್ಕೆ ಆತ ಭಯಪಟ್ಟು ಗುದದ್ವಾರದಲ್ಲಿ ನಾನು ತಿಕ್ಕದಲ್ಲಿ ಹೋಗ್ಬಿಡುತ್ತೆ ಅಂತ ಹೇಳಿ ತಟ್ಟೆ ಇಟ್ಕೋತಾನೆ ಕಣ್ರಿ ಆ ಹುಡುಗ.
ಕೊಡೋ ಕಾಸು ಕೊಟ್ಬಿಟ್ಟು ನಿನ್ನ ಹತ್ರ ನಾನು ಮಾತು ಕೇಳ್ಬೇಕಾನೆ?
ಏ ಆಯ್ತು, ಏನಪ್ಪ ಕೈ ಹಾಕ್ತೀಯಾ?
ಎಷ್ಟು ಸರಿ ಅಂತ ಕೊಡೋದು ನೀನು?
ಕೊಡ್ತೀವಿ ಇರು, ಕೊಡ್ತೀವಿ. ಏನ್ ಊರ್ ಬಿಟ್ಟಿದ್ದು?
ಕೊಟ್ಬಿಟ್ಟೆ ನಮ್ಮ ವಿಷಯ ಕೇಳ್ತೀಯ ನೀನು?
ಅದೇ ಮೆಣಸಿನ್ಕಾಯಿ ಎರಡು ದಿವಸ ನೋಡ್ಕೋ, ವಾಮಾಚಾರ ಮಾಡಿಸ್ಬಿಟ್ಟು ನಿನ್ನ ಅಂಗಡಿನೇ ಎತ್ತಿಸ್ಬಿಡ್ತೀನಿ ನೋಡ್ಕೋ.
ಮಾಡ್ಸು ನೋಡೋಣ, ಅದೇನ್ ಮಾಡ್ತೀಯ ನೋಡೋಣ.
ಕೊಡೋದಕ್ಕ ಇರು ಅಂದ್ರೆ ಏನ್ ಊರ್ ಬಿಟ್ಟು ಹೋಗಿದೀವ? ಕೊಡ್ತೀವಿ ಇರು.
ಗೋಪಾಲಣ್ಣ, ಯಾಕಣ್ಣ ಹಿಂಗ್ ಬೇಜಾರಾಗಿದ್ದಿ? ಏನಾಯ್ತಣ್ಣ?
ಏನು ಹೇಳಿ ರಾಮಣ್ಣ ನನ್ನ ಕತೆನ. ಮಗ ಅಷ್ಟು ಚೆನ್ನಾಗಿದ್ನಲ್ಲ, ಅಂಗಡಿಗೆ ಒಳ್ಳೆ ವ್ಯಾಪಾರ ಆಗೋದಲ್ಲ, ಮೆಣಸಿನ್ಕಾಯಿ ವ್ಯಾಪಾರ, ನಿನಗೂ ಗೊತ್ತಲ್ಲ.
ಹ್ಞೂ ಹೌದು. ಹ್ಞೂ ಗೋಪಾಲಣ್ಣ,
ಈಗ ನೋಡೋಕ್ಕಾಗಲ್ಲ ಅವನ ಪರಿಸ್ಥಿತಿ.
ಯಾಕೆ?
ಮಲಗಬೇಕಾದ್ರೆ ಸುತ್ತಲೂ ಮೆಣಸಿನ್ಕಾಯಿ ಹಾಕೊಂಡು ಮಲಗ್ತಾನೆ, ಹೋಗಬೇಕಾದ್ರೆ ತಟ್ಟೆ ಹಿಂದೆ ಇಟ್ಕೊಂಡು ಹೋಗ್ತಾನೆ ರಮಣ.
ಅಯ್ಯೋ, ಓ
ಅವನ್ ಕ ಹೆಂಗೆ ಏನು ಮಾಡೋದು ಅನ್ನೋದು ನನಗೇ ಗೊತ್ತಾಗ್ತಾ ಇಲ್ಲ. ಪ್ರತ್ಯಂಗಿರ ಹೋಮ ಹೇಳಿದ್ರು ನಮ್ಮ ಸ್ವಾಮಿಗಳು, ಅದನ್ನ ಮಾಡಿಸಿದ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಅದನ್ನೂ ಮಾಡಿಸ್ದೆ.
ಹಾಂ,
ಇನ್ನೂ ಸರಿ ಹೋಗ್ಲಿಲ್ಲ ರಮಣ್ಣ, ಇನ್ನೂ ಸರಿ ಹೋಗಿಲ್ಲ.
ಸರೋತ್ನ ಇನ್ನೂ ಇಲ್ಲ. ಏನ್ ಗೋಪಾಲಣ್ಣ, ನಿನಗೆ ಬುದ್ಧಿ ಅದ ನಿನಗೆ?
ಯಾಕೆ?
ಪ್ರತ್ಯಂಗಿರಿ ಹೋಮ, ಆ ಹೋಮ, ಇವಾಗ ದುಡ್ಡು ಖರ್ಚು ಅಷ್ಟೇನೆ, ಏನೇನೋ ಉದ್ಧಾರ ಆಗ್ತದೆ ಇದ್ರೊಳಗೆ.
ಹೌದಾ? ಹಾಂ,
ನೀನು ಈ ನಾನು ಟಿವಿ ಒಳಗೆಲ್ಲ ನೋಡಿದ್ದೀನಿ, hulikal nataraj ಅಂತ ಒಬ್ರು ಇದಾರೆ.
ಹೌದಾ?
ಅವರು ಸುಮಾರು ಈ ತರದೆಲ್ಲ ಸುಮಾರು ಈ ತರದೆಲ್ಲ ಪ್ರಾಬ್ಲಮ್ ಎಲ್ಲ ಇದ್ ಮಾಡ್ತಾರೆ.
ಹಾಂ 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 ಹಾಂ, ಅಷ್ಟು ಮಾಡಪ್ಪ.
ಅವ್ರನ್ನ ಕಾಂಟ್ಯಾಕ್ಟ್ ಮಾಡು, ಏನೇನೋ ಒಳ್ಳೇದಾಗ್ತದೆ. ಸುಮ್ಮನೆ ಕೈಯಾಗ ದುಡ್ಡು ಯಾಕೆ ಕಳ್ಕಂತಿ? ಬಾ, ಅದ್ ನಾನು ಮಾಡ್ತೀನಿ ಬಾ ನಾನು ಅವ್ರನ್ನ.
ಹಾಂ ಹ್ಞೂ.
ಹಾ.
ಮಲಗಿದಾಗ ತಟ್ಟೆ, ಹೋಗುವಾಗ ತಟ್ಟೆ, ಬಟ್ಟೆ ಒಳಗಡೆ ಒಂದು ತಟ್ಟೆ ಇದ್ದೇ ಇರುತ್ತೆ. ಯಾಕೆ ಅಂದರೆ ಈತ ಹೇಳಿರ್ತಾನಲ್ಲ, ನಿನ್ನನ್ನು ನಿನಗೆ ಮೆಣಸಿನ್ಕಾಯಿ ಮುಖಾಂತರ ವಾಮಾಚಾರ ಮಾಡಿಸಿ ಬಿಡಿಸ್ಬಿಡ್ತೀನಿ ಅಂತ. ಅದು ಅವನು ಬಿಟ್ಟೇ ಇಲ್ಲ, ಇವನು ಬಿಡಿಸ್ಕೊಂಡ್ಬಿಟ್ಟಿದ್ದಾನೆ. ಮತ್ತೆ ಎಲ್ಲೆಲ್ಲಿ ಮಲಗಿದ್ರು ಮೆಣಸಿನ್ಕಾಯಿಯಿಂದ ಏನೋ ಆಗುತ್ತೆ ಅಂತ ಹೇಳಿ ಸುತ್ತಮುತ್ತ ಅಲ್ಲಲ್ಲೇ ಮೆಣಸಿನ್ಕಾಯಿ ಇಟ್ಕೊಂಡಿರ್ತಾನೆ. ಇದು ಈ ವ್ಯಕ್ತಿ ಕನಿಷ್ಠ ನಾಲ್ಕು ವರ್ಷ ಕೊಳೆತ ವಸ್ತುವಿನಂತೆ ಇರ್ತಾನೆ. ನಾನೊಂದ್ಸಲ ಪ್ರವಾಸ ಹೋಗ್ತಾ ಇದ್ದಾಗ ಅನಿರೀಕ್ಷಿತವಾಗಿ ಅವ್ರ ತಂದೆ ತಾಯಿ ನನಗೆ ಸಿಗ್ತಾರೆ. ಆ ಹುಡುಗನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಸರ್ ಹಿಂಗೆ ಆಗ್ಬಿಟ್ಟಿದೆ ಅಂತ, ನಾವು ಬನ್ನಿ, ಇದಕ್ಕೆ ಸೂಕ್ತ ಪರಿಹಾರ ಇದೆ ಅಂತ ಹೇಳಿ ಆ ಇಡೀ ಕುಟುಂಬವನ್ನು ಕರ್ಕೊಂಡು ಬಂದು ಅವನಿಗೇನೆ ಆಪ್ತ ಸಮಾಲೋಚನೆ ಮಾಡಿ ಒಂದು ವರ್ಷ ಸತತವಾಗಿ ಅವನಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ. ನೀರಿನಲ್ಲಿ ಮುಳುಗುವ ಜೀವಕ್ಕೆ ಒಂದು ಹುಲ್ಲು ಕಡ್ಡಿ ಆಸರೆ ಆಯಿತು ನಾಗೆ. ನಾನಲ್ಲಿ ಅನಿರೀಕ್ಷಿತವಾಗಿ ಅವ್ರ ಮುಂದೆ ಪ್ರತ್ಯಕ್ಷ ಆದಾಗ ಅವರು ಇದನ್ನೆಲ್ಲವನ್ನ ಹೇಳ್ತಾರೆ. ತಕ್ಷಣ ನಮ್ಮ ಮನೋವೈದ್ಯರಿಗೆ, ಸರ್ ಇದಕ್ಕೇನಾರ ಟ್ರೀಟ್ಮೆಂಟ್ ಇದೆಯಾ ಸರ್, ಖಂಡಿತ ಇದೆ. ಆಗ ಆ ಹುಡುಗನಿಗೆ ಒಂದೂವರೆ ವರ್ಷ ನಿರಂತರವಾಗಿ ಡಾಕ್ಟರ್ ಗಿರೀಶ್ ಟ್ರೀಟ್ಮೆಂಟ್ ಮಾಡ್ತಾರೆ. ನಾನು ಪ್ರತಿ ತಿಂಗಳು ಆತನಿಗೆ ಕೌನ್ಸಿಲಿಂಗ್ ಮಾಡ್ತೀನಿ, ಮನೆಯನ್ನು ಬದಲಾವಣೆ ಮಾಡಿಸ್ತೀನಿ, ವ್ಯಾಪಾರವನ್ನು ಮತ್ತೆ ಪ್ರಾರಂಭ ಮಾಡಿಸ್ತೀನಿ. ವ್ಯಾಪಾರ ಯಥಾಸ್ಥಿತಿ ಅವ್ರ ತಂದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರ ತಂದೆ ಹೇಳಿರ್ತಾರೆ, ಸರ್ ಇದರಿಂದಲೇ ಶ್ರೀಮಂತ ಆದೆ, ಇದರಿಂದಲೇ ಮುಳುಗೋಗ್ಬಿಟ್ಟೆ, ಬೇಡ ಸರ್ ಈ ವ್ಯಾಪಾರ, ಕೂಲಿ ಮಾಡ್ತೀನಿ. ಇಲ್ಲ, ಎಲ್ಲಿ ಸೋತಿದ್ದೇವೆಯೋ, ಎಲ್ಲಿ ಅವಮಾನಕ್ಕೊಳಗಾಗಿದ್ದೀವೋ, ಎಲ್ಲಿ ತುಳಿತಕ್ಕೆ ಒಳಗಾಗಿದ್ದೇ ಇದ್ದೀವೋ ಅಲ್ಲೇ ನಾವು ತನ್ನ ಶಕ್ತಿಯನ್ನು ತೋರಿಸ್ಪಡಿಸ್ಕೋಬೇಕು ಅಂತ ಅವ್ರಿಗೆ ಹೇಳಿ ಮತ್ತೆ ವ್ಯಾಪಾರ ಮಾಡ್ತಾರೆ. ಹುಡುಗ ಅಲ್ಲಿ ಕೂತ್ಕೊಳ್ತಾನೆ, ಅದರಿಂದ ಹೊರಗಡೆಗೆ ಬರ್ತಾನೆ. ನಮ್ಮ ಜೊತೆನೇ ತಟ್ಟೆ ತೆಗೆದು ಎಲ್ಲ ಪ್ರಾಕ್ಟಿಕಲ್ಲಾಗಿ ಅವನ ಜೊತೆ ಮಾಡ್ತಾ ಹೋಗ್ತೀನಿ. ಮನಸ್ಸಿನ ಒಳಗಡೆ ಇರ್ತಕ್ಕಂಥ ವಾಮಾಚಾರ ಆಗ್ಬಿಡುತ್ತೆ ಅಂತ ಹೇಳಿರ್ತಾರಲ್ಲ, ಈ ನೆಗೆಟಿವ್ ಆ ವಾಯ್ಸ್ ಅವನು ಒಳಗಡೆ ಇದ್ದಿದ್ದು ಸೇರ್ಕೊಂಬಿಟ್ಟಿರುತ್ತೆ ಭದ್ರವಾಗಿ. ಅದನ್ನು ಬಿಡಿಸ್ತೀವಿ. ಇವತ್ತು ಆ ಕುಟುಂಬ ಚೆನ್ನಾಗಿದೆ. ಆ ಹುಡುಗ ಮದುವೆ ಆಗಿದ್ದಾನೆ, ಒಂದು ಸುಂದರವಾದ ಮಗು ಆಗಿದೆ. ನನಗೆ ನನ್ನ ಜೀವಮಾನದಲ್ಲಿ ಉಂಗುರಗಳನ್ನು ಹಾಕ್ತಿರ್ಲಿಲ್ಲ. ಒಂದು ದಿವಸ ಅವ್ರು ಬಂದು ನನಗೆ ಒಂದು ಐದು ಗ್ರಾಮ್ ಉಂಗುರ ಹಾಕ್ತಾರೆ. ನನಗೊಂದು ಎರಡು ದಿವಸ ಇಟ್ಕೊಳ್ಳಿಕ್ಕಾಯ್ತಷ್ಟೇ, ಅದೇನೋ ಗೊತ್ತಿಲ್ಲ, ಮತ್ತೆ ಬಿಚ್ತೀನಿ, ಬೇಜಾರು ಮಾಡ್ಕೋಬೇಡಪ್ಪ ಅಂತೇಳಿ ಅವ್ನು ಬಂದಾಗೆಲ್ಲ ಹಾಕ್ಕೊಳ್ತೀನಿ, ಮತ್ತೆ ತೆಗೆದಿಡ್ತೀನಿ. ನನಗೂ ಕೂಡ ಇಲ್ಲಿ ಲಂಚ ಕೊಡ್ತಾರೆ ನೋಡಿ. ಇದೇ ಲಂಚ ನಾನು ಉಂಗುರ ತಗೊಂಡಾಗ ಆ hulikal nataraj ವಾಮಾಚಾರದ ಹೆಸರಿನಲ್ಲಿ ಉಂಗುರ ತಗೊಂಡ್ರು ಅಂತ ಇನ್ನೊಂದು ಮಾಧ್ಯಮದಲ್ಲಿ ಬರುತ್ತೆ. ಅದೇನಾರ ಬರಲಿ, ಆ ಉಂಗುರವನ್ನು ಅವನಿಗೆ ಕೊಡೋಣ ಅಲ್ಲ, ಪ್ರೀತಿಯಿಂದ ಕೊಟ್ಟಿದ್ದಾರೆ, ನಾನು ಇಟ್ಕೊಳ್ತೀನಿ. ಬನ್ನಿ, ಯಾರೇನು ಅಂದ್ಕೊಳ್ತಾರೆ ಅಂತ ಮುಖ್ಯ ಅಲ್ಲ, ಯಾರೇನು ಮಾಡ್ತಾರೆ ಅಂತ ಮುಖ್ಯ ಅಲ್ಲ. ಆ ಹುಡುಗನಿಗೆ ಒಂದು ಸದೃಢವಾದ ಮನಸ್ಸನ್ನು ಕೊಟ್ಟು ಜೀವನವನ್ನು ಕೊಟ್ಟವಲ್ಲ, ಅದೇ ಮುಖ್ಯ. ನಮಸ್ಕಾರ. ಬನ್ನಿ, ಮನಸ್ಸು ಮನಸ್ಸುಗಳನ್ನು ಅರಿಯೋಣ, ಬೆರೆಯೋಣ, ಮನಸ್ಸನ್ನು ಉಳಿಸೋಣ. ಸಮೃದ್ಧ ಮನಸ್ಸಿಗಾಗಿ, ಸದೃಢ ಮನಸ್ಸಿಗಾಗಿ ಬದುಕೋಣ. ನಮಸ್ಕಾರ.
ಇತ್ತೀಚೆಗೆ ನಮ್ಮ ಕ್ಲಿನಿಕ್ ಒಂದು ಪೇಷಂಟ್ ಬರುತ್ತೆ. ಈ ಪೇಷಂಟ್ ಏನಂದರೆ ಯಾರೋ ವಾಮಾಚಾರ ಮಾಡಿಸ್ಬಿಡ್ತಾರೆ ಅಂತ ಒಂದು ಭಯದಲ್ಲಿ ಬರ್ತಾರೆ. ನಾವು ಈ ಪೇಷಂಟ್ನ ಮತ್ತು ಮನೆಯವ್ರನ್ನ ಹಿಸ್ಟ್ರಿನ ತಗೋತೀವಿ. ಅವಾಗ ಹೇಳ್ತಾರೆ, ಯಾರೋ ಗೊತ್ತಿರೋಂಥ ಒಬ್ಬ ಜ್ಯೋತಿಷಿ ನಿಮ್ಗೆ ಯಾರೋ ಮೆಣಸಿನ್ಕಾಯಲ್ಲಿ mata manthra ವಾಮಾಚಾರ ಮಾಡಿಬಿಡ್ತಾರೆ, ನೀವೊಂದು ಎರಡು ದಿನದಲ್ಲೇ ಸತ್ತೋಗ್ಬಿಡ್ತೀರಾ ಅಂತ ಒಂದು ವಿಚಾರನ ಜ್ಯೋತಿಷಿದವ್ರು ತಿಳಿಸ್ತಾರೆ.
ಇವರು ಭಯಭೀತರಾಗಿ ಇನ್ನೊಂದು ಕಡೆ ಕೇಳ್ತಾರೆ. ಅಲ್ಲಿ ಅವರು ಕೆಲವು ಹೋಮಗಳನ್ನ ಮಾಡ್ಲಿಕ್ಕೆ ಹೇಳ್ತಾರೆ. ಯಾ ಪತ್ಯಂಗಿರ ಹೋಮ, ಬೇರೆ ಬೇರೆ ಇನ್ಯಾವುದೋ ಆ ಹೋಮಗಳನ್ನ ಮಾಡಕ್ಕೆ ಹೇಳ್ತಾರೆ. ಅದು ಕೂಡ ಮಾಡಿಸಿದ್ದಾರೆ. ಯಾವುದೇ ಮಾಡಿಸಿದ್ರು ಕೂಡ ಈ ಅನುಮಾನ ಅನ್ನೋದು ಹೋಗಿರೋದಿಲ್ಲ. ಈ ಪೇಷಂಟ್ನ ನಾವು ಡೀಟೇಲಾಗಿ ನೋಡಿದಾಗ ಸೈಕೋಸಿಸ್ ಅನ್ನೋ ಒಂದು ಕಾಯಿಲೆಯಿಂದ ಬಳಲ್ತಾ ಇರ್ತಾರೆ. ಅದರಲ್ಲಿ ಸೈಕೋಸಿಸ್ ಅನ್ನೋದ್ರಲ್ಲಿ ಡೆಲ್ಯೂಷನ್ ಅಂತ ಕರಿತೀವಿ, ಅಂದರೆ ಅನುಮಾನ. ಯಾವ ಥರ ಅಂದರೆ, ಯಾರೋ ನನಗೆ ವಾಮಾಚಾರ ಮಾಡಿದ್ದಾರೆ. ಕೆಲವ್ರು ಹೇಳ್ತಾರೆ, ಸರ್ ನಮ್ಮ ಮನೆ ಮುಂದೆ ಯಾರೋ ನಿಂಬೆಹಣ್ಣು ಮಂತ್ರಿಸ್ಬಿಟ್ಟಿದ್ದಾರೆ, ನಾನು ಆಚೆ ಹೋದರೆ ಸಾಕು ಸರ್ ಕೈಯೆಲ್ಲ ನಡುಗುತ್ತೆ, ನನ್ನ ಏಳ್ಗೆ ಸಹಿಸೋಕ್ಕಾಗ್ತಾ ಇಲ್ಲ, ನಮ್ಮ ಅಕ್ಕಪಕ್ಕದವರು ನಮ್ಮ ಅಣ್ಣ ತಮ್ಮಂದಿರೇ ಮಾಡಿದ್ದಾರೆ ಅಂತ ಹೇಳ್ತಾರೆ. ಸರ್ ಕೆಲವ್ರು ನಾನು ಎಲ್ಲೋದ್ರೂ ಫಾಲೋ ಮಾಡ್ದ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಇದೆಲ್ಲ ನಾವು ಡೆಲ್ಯೂಷನ್ಸ್ ಅಂತ ಹೇಳ್ತೀವಿ. ಕೆಲವ್ರು ಹೇಳ್ತಾರೆ ಊಟದಲ್ಲಿ ಮದ್ದು ಹಾಕಿದ್ದಾರೆ ಸರ್, ಮದ್ದು ಹಾಕಿದಾಗಿಂದ ನನಗೆ ಈ ಥರ ಆಗ್ತಾ ಇದೆ ಅಂತ ಹೇಳ್ತಾರೆ. ಇದು ಡೆಲ್ಯೂಷನ್ ಅಂತ ಕರಿತೀವಿ. ಅಂದರೆ ಒಂದು ಬದಲಾವಣೆ ಆಗದೆ ಇರತಕ್ಕಂಥ ಅನುಮಾನ. ಅವ್ರಿಗೆ ಫರ್ಮ್ ಬಿಲೀಫ್ ಇರುತ್ತೆ, ಅವ್ರಿಗೆ ಏನು ಮಾಡಿದ್ರು ಅದು ನಂಬಿಕೆ ಹೋಗ್ಸ್ ಹೋಗ್ಲಾಡ್ಸೋಕ್ಕಾಗೋದಿಲ್ಲ. ಈ ಥರ ತೊಂದ್ರೆಲಿ ಬರ್ತಾರೆ. ಅವ್ರಿಗೆ ಇದ್ದಿದ್ದಿಷ್ಟೇ, ವಾಮಾಚಾರ ಮಾಡಿದ್ರೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಹೇಳೋದು, ಅವರು ಏನು ಮ ಅವ್ರು ಮಲ್ಕೊಳೋ ಸುತ್ತ ಮೆಣಸಿನ್ಕಾಯಿನ ಇದು ಮಾಡ್ಕೊಳ್ಳೋದು, ಮತ್ತು ಬೇರೆ ಜ್ಯೋತಿಷಿಗಳನ್ನ ಭೇಟಿ ಮಾಡೋದು, ನಿಂಬೆಹಣ್ಣು ಮಂತ್ರಿಸ್ಕೊಳ್ಳೋದು, ಅವ್ರು ಎಲ್ಲೆಲ್ಲಿ ಮಲ್ಕೋತಾರಲ್ಲೆಲ್ಲ ಮೆಣಸಿನ್ಕಾಯಿ, ಮನೆ ಸುತ್ತ ಮೆಣಸಿನ್ಕಾಯಿ ಹಾಕೋದು. ಯಾಕೆಂದ್ರೆ ಬೇರೆಯವ್ರು ವಾಮಾಚಾರ ಮಾಡಿದ್ರೆ ಇವ್ರು ತಟ್ಟಬಾರ್ದನ್ನೋ ಒಂದು ನಂಬಿಕೆಯಲ್ಲಿ. ನಾನು ಸ ವೀಕ್ಷಕರಿಗೆ ಏನು ಹೇಳ್ತೀನಿ, ಇದು ಮಾನಸಿಕ ಸಮಸ್ಯೆ. ಇದಕ್ಕೆ ನೀವು mata manthra ಆಗಲಿ ಜ್ಯೋತಿಷರ ಬಳಿ ಹೋದರೆ ನಿಮಗೆ ಇದಕ್ಕೆ ಚಿಕಿತ್ಸೆ ಸಿಗೋದಿಲ್ಲ. ಹತ್ತಿರದ ಮಾನಸಿಕ ವೈದ್ಯರ ಬಳಿಗೆ ಹೋಗಿ ನಿಮ್ಮ ಸಮಾಧಾನಕ್ಕೆ ಬೇಕಾದ್ರೆ ದೇವಸ್ಥಾನ ಭೇಟಿ ಮಾಡಿ. ಇದಕ್ಕೆ ಮಾತ್ರೆಯಿಂದ ಮತ್ತು ಕೌನ್ಸಿಲಿಂಗಿಂದ ಸರಿ ಆಗಂಥ ಕಾಯಿಲೆ ಇದು. ದಯವಿಟ್ಟು ಹತ್ತಿರದ ಮಾನಸಿಕ ವೈದ್ಯರಿಗೆ ತೋರಿಸಿ, ಇದರಿಂದ ಕಂಪ್ಲೀಟ್ ಗುಣ ಆಗಿ ಕಂಪ್ಲೀಟು ಹೊರಗೆ ಬರ್ತಾರೆ. ಆ ಅನುಮಾನ ಅನ್ನೋದು ಕೂಡ ದೂರ ಆಗುತ್ತೆ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವ ಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.